ನಾನು ಡೈಲಿ ಇದೇ ರೋಡಲ್ಲಿ ಓಡಾಡೋದು. ಬಗಲ್ಗುಂಟೆ ಪಾರ್ಕ್ ಅಂತಾರಲ್ಲ ಅದು. ಅಲ್ಲಿ ಒಂದು ಪ್ಲಾಸ್ಟಿಕ್ ಅದು ಇದು ಗುಜ್ರಿ ಥರ ಒಂದು ಇದನ್ನು ಕಟ್ಕೊಂಡಿದ್ದಾರೆ, ಶೆಡ್ ಥರ. ಅದನ್ನು ಬೀಗ ಬೇರೆ ಹಾಕಿದ್ದಾರೆ. ಯಾರೋ ಗೊತ್ತಿಲ್ಲ, ಬೆಂಕಿ ಇಟ್ಬಿಟ್ಟಿದ್ದಾರೆ ಅದಕ್ಕೆ. ಅದರೊಳಗಡೆ ಇರೋ ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಏನೇನೋ ಇತ್ತೋ ಏನೋ ಅನಿಸುತ್ತೆ ಐಟಮು. ಸಿಕ್ಕಾಪಟ್ಟೆ ಜೋರು ಬೆಂಕಿ ಎತ್ಕೊಬಿಟ್ಟಿತ್ತು.
ಈ ಹಸಿದು ಮೂಲಂಗಿ ಇದೆಯಲ್ಲ, ಇದನ್ನು ನೆಂಚ್ಕೊಳ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇನ್ನೂ ತಿಂತಾ ಇರ್ಬೇಕು ಅನಿಸ್ತಾ ಇರುತ್ತೆ ಊಟ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಕೂತ್ಕೊಳ್ದಿದ್ದಂಗೆ ಕೆಲಸ ಮಾಡಿ ಐದು ನಿಮಿಷ ಫೋನ್ ನೋಡಿದ ತಕ್ಷಣ ಅವ್ರು ಫೋನ್ ನೋಡೋದೇ ಕೆಲಸ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಅದೇ ಮನೆಯವ್ರು ಅನ್ನೋದೆಲ್ಲ ಅಷ್ಟೇ. ಮನೆ ಜನಗಳಿಗೆ ಏನು ಗೊತ್ತಾ, ಫೋನ್ ಇಟ್ಕೊಂಡಾಗ ಮಾತ್ರ ನಾವು ಕಣ್ಣಿಗೆ ಕಾಣಿಸ್ತೀವಿ, ಕೆಲಸ ಮಾಡುವಾಗ ಕಣ್ಣಿಗೆ ಕಾಣಿಸಲ್ಲ.
ಎಲ್ಲ ಹ್ಯಾಂಡ್ಮೇಡ್ ಹೊಸ ಡಿಸೈನ್ಸು. ಸೊ ಇದಕ್ಕೆ ಪೇಂಟಿಂಗ್ ಮಾಡೋಣ ಅಂತ ಸ್ವಲ್ಪ ಪೇರ್ಗಳನ್ನೆಲ್ಲ ಆಯ್ಕೆ ಮಾಡಿ ಇಟ್ಟಿದ್ದೀನಿ. ಎಲ್ಲ ಹ್ಯಾಂಡ್ಮೇಡ್ ಡಿಸೈನ್ ಹೆಂಗಿದೆ ಅಂತ ಕಮೆಂಟ್ ಹಾಕಿ.
ಕೊಳಿತಾ ಕೊಳಿತಾ ಹೋಗ್ತಾ ಇರುತ್ತೆ, ಅದು ಕೊಳ್ತ್ಕೊಂಡು ಹೋಗ್ತಾ ಇರುತ್ತೆ. ಹಾಗಾಗಿ ಅದು ಪಾಟ್ನ ತೆಗ್ದ್ಬಿಟ್ಟೆ ಇವಾಗ. ಇವಾಗ ಅದನ್ನು ಕಟ್ ಮಾಡಿ ಅರ್ಧ ಇಟ್ಟಿದ್ದೀನಿ, ಇದನ್ನು ಕಟ್ ಮಾಡಿದ್ದೀನಿ. ಸಣ್ಣ ಹಣ್ಣೇನೆ, ಏನು ಅಷ್ಟೊಂದು ದಪ್ಪ ಇಲ್ಲ, ಸೊ ತಿನ್ಬೋದು. ತೊಳೆ ಮಾತ್ರ ಸಖತ್ತಾಗಿದೆ ನೋಡಿ. ಅಂಟಂದರೆ ಅಂಟು, ಸಿಕ್ಕಾಪಟ್ಟೆ ಅಂಟು. ಅದಕ್ಕೆ ಚೆನ್ನಾಗಿ ಕೊಬ್ಬರಿ ಮೆತ್ಕೊಂಡು ಆಮೇಲೆ ಕಟ್ ಮಾಡಿದೆ. ಬೆಡ್ಶೀಟು ಬೆಡ್ ಮೇಲೆ ಇರೋವಾಗಲೇ ಹಿಂಗೆ ಚೇಂಜ್ ಮಾಡ್ಕೊಬಿಡ್ತೀನಿ. ಬೆಳ ಬೆಳಗ್ಗೆ ಬಿಕ್ಲಿಕ್ಕೆ ಬಂದ್ಬಿಟ್ಟೈತೆ. ಬೆಳಗ್ಗೆ ಆರು ಗಂಟೆಗೆ ಎದ್ದು ಇವತ್ತು ಸ್ವಲ್ಪ ನನ್ನ ಕೆಲಸಗಳೆಲ್ಲ ಮುಗಿಸಿ ಇವಾಗ ಬೆಡ್ಶೀಟ್ ಚೇಂಜ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಬೆಡ್ಡೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದಷ್ಟು ಇದ್ದಾವೆ ಏನೇನೋ ಪೇಪರು ಬ್ಯಾಗು ಎಲ್ಲ ತೆಗ್ದೆಸ್ತು ಫಸ್ಟು ಕ್ಲೀನ್ ಮಾಡಿ ನೀಟಾಗಿ ವೀಡಿಯೋ ಮಾಡೋದಕ್ಕೆ ಬರ್ತಾರೆ. ಸೊ ಅದಾದಮೇಲೆ ಅಲ್ಲಿ ಬಿದ್ದಿರೋವೆಲ್ಲ ಎತ್ತಬೇಕು. ನೈಟ್ ಎತ್ತಕ್ಕೆ ಆಗಿಲ್ಲ ಬಿಡಿ ಅದನ್ನ. ಮತ್ತು ಇಲ್ಲಿ ಬೇರೆ ಇದ್ದಾವೆ, ಈ ಐಟಮ್ಸ್ಗಳೆಲ್ಲ ಎತ್ತಬೇಕು.
ಟಿಫನಿಗೆ ರೈಸ್ ಮಾಡಿದೆ. ಸೊ ಇವಾಗ ರೈಸ್ ತಿನ್ನೋಣ. ನೈಟ್ ಸಾಂಬಾರು ಮಾಡಿ ಇಟ್ಕೊಂಡಿದ್ದು ಒಳ್ಳೇದಾಯ್ತಪ್ಪ, ತುಂಬ ಉಪಯೋಗ ಆಯ್ತು. ಇವಾಗ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ನೋಡಿ, ಅಲ್ಲೆಲ್ಲ ಎಷ್ಟು ಐಟಮ್ಸ್ ಇತ್ತು. ಸೊ ಎಲ್ಲ ತೆಗೆದು ಕಸ ಎಲ್ಲ ಎತ್ತಿ ಈಚೆ ಹಾಕಿ ಈಗ ಮನೆ ಒರೆಸ್ಬೇಕು ಒಂದು ಸಾರಿ. ಮತ್ತು ವೀಡಿಯೋ ಮಾಡೋದಕ್ಕೊಬ್ಬರು ಬರ್ತಿದ್ದಾರೆ, ಯಾರು ಅಂತ ಮುಂದೆ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ಅವರು ಝೊಮ್ಯಾಟೊ ಡ್ಯೂಟಿಲೇ ಇರಬೇಕು, ಆವಾಗಲೇ ವೀಡಿಯೋ ಮಾಡೋಕ್ಕಾಗೋದು ಅಂತ ಹೇಳಿದರು. ಅದಕ್ಕೆ ಹನ್ನೆರಡು ಗಂಟೆಯಿಂದ ಡ್ಯೂಟಿ ಹಾಕೊಂಡಿದ್ದೀನಿ, ಹೋಗಬೇಕಾಗುತ್ತೆ. ಅದಾದಮೇಲೆ ಮನೇಲೂ ಕ್ಲಿಪ್ ತೊಗೋಬೋದು ಅನಿಸುತ್ತೆ, ನೋಡೋಣ. ಇದೊಂದು ಡಿಸೈನ್ ಸಖತ್ತಾಗಿದೆ ನೋಡಿ, ದೊಡ್ಡ ಪೆಂಡೆಂಟ್ ಇದು. ಸೊ ಶಾರ್ಟಾಗೂ ಹಾಕೋಬೋದು, ಲಾಂಗಾಗೂ ಹಾಕೋಬೋದು.
ಇದೊಂದು ರುದ್ರಾಕ್ಷಿದು ಗಣೇಶ ಪೆಂಡೆಂಟ್. ಸೊ ಯಾವುದು ಉಬ್ಬೆಲ್ಲ ಇದೆಯಲ್ಲ ಅಲ್ಲೆಲ್ಲ ಫುಲ್ಲು ಗೋಲ್ಡ್ ಕಲರ್ ಹೈಲೈಟ್ ಮಾಡಿದ್ದೀನಿ. ಇದು ಹ್ಯಾಂಗಿಂಗ್ ಬೀಡಲ್ಲ, ಸ್ಟಿಕ್ ಬೀಡು, ಇದು ಅಳ್ಳಾಡಲ್ಲ. ಅದಕ್ಕೆ ಬೇಕಿರೋವಂಥ ಒಂದು ಗಣಪತಿದೇನೆ ಇಯರಿಂಗ್ಸು. ಇದನ್ನು ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಹಳೆ ಕವರಲ್ಲಿತ್ತು, ಹಳೆ ಕವರ್ಗಳು ಹಿಂಗೆ ತೆಗೆದು ಹಾಕಿ ಎಲ್ಲ ಹಾಳು ಮಾಡಿಟ್ಟಿದ್ದಾರೆ. ಸೊ ಹಂಗಾಗಿ ಇವಾಗ ಹೊಸ್ದಾಗಿ ಈ ಥರ ಬ್ಯಾಕ್ಗ್ರೌಂಡ್ ಇರೋ ಕಲರ್ ಕವರ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನಿನ್ನೆ ಒಂದು ಪ್ರೋಗ್ರಾಮ್ಗೆ ಹೋಗಿದ್ನಲ್ಲ, ಅಲ್ಲಿ ಸಾಂಬಾರು ಪುಡಿ ಇದು ಒಂದು ಸ್ಯಾಂಪಲ್ಗೆಲ್ಲ ಇದು ಮಾಡ್ತಾಯಿದ್ರು. ಆ್ಯಕ್ಚುಲಿ ಈ ಪುಡಿ ನೇಮ್ ಏನಪ್ಪ, ಟೊಮೊಟೊ ಸ್ಪೈಸ್ ಪುಡಿ ಪೋಡಿ, ಟೊಮೊಟೊ ಸ್ಪೈಸ್ ಪೋಡಿ ಅಂತ. ರೆಡಿ ಟು ಈಟ್ ಪೋಡಿ with idli dosa rice. So ಚೆನ್ನಾಗಿದೆಯಂತೆ, ನೋಡೋಣ. ನಾನು ಇನ್ನು ಓಪನ್ ಮಾಡಿ ಏನಕ್ಕೂ ಟೇಸ್ಟ್ ಮಾಡಿಲ್ಲ, ಹೆಂಗೆ ಹೆಂಗೆ ಯೂಸ್ ಮಾಡಬೇಕು ಅಂತ ಔ ಟು ಯೂಸ್ ಹಾಕಿದ್ದಾರೆ. ಸೊ ಇದು ಹರ್ಷಿತಾ ಮ್ಯಾಮು ನನಗೂ ಒಂದು ಕೊಟ್ಟು ಕಳಿಸಿದ್ರು, ಅವ್ರಿಗೆ ಕೊಟ್ಟಿದ್ರಂತೆ. ಸೊ ಹಂಗಾಗಿ ನನಗೊಂದು ಪೌಡ್ರು ಕೊಟ್ಟರು, ತಗೊಂಡು ಬಂದಿದ್ದೀನಿ. ಹೆಂಗೆ ಟ್ರೈ ಮಾಡಬೇಕು ಒಂದು ಸಾರಿ ನೋಡಬೇಕು. ಬಟ್ಟೆ ಸ್ವಲ್ಪ ಇತ್ತು, ನೆನೆಸಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಇಷ್ಟೊತ್ತು ಒಂದಷ್ಟು ನೀಟಾಗಿದೆ ಮನೆ. ಇವಾಗ ಇಲ್ಲಿ ಒಂದಷ್ಟು ಪ್ಯಾಕಿಂಗ್ ಮಾಡಿ ಇಟ್ಟಿದ್ದೀನಿ. ಹಳೇದೆಲ್ಲ ಕವರ್ ಹೋಗಿತ್ತು, ಅದನ್ನೆಲ್ಲ ಪ್ಯಾಕಿಂಗ್ ಮಾಡಿ ಇಟ್ಬಿಟ್ಟು ಒಂಚೂರು ಪೇಂಟಿಂಗ್ ಮಾಡೋದು. ಮತ್ತು ಇಲ್ಲಿ ಎಲ್ಲ ಪೇರ್ಸ್ಗಳು ಹಾಕಿದ್ದೀನಿ, ಹೊಸ ಹೊಸ ಡಿಸೈನ್ಸು ಇನ್ನೂ ಪೇಂಟಿಂಗ್ ಮಾಡಿಲ್ಲ. ಮತ್ತು ಇದು ನೋಡಿ ಅರ್ಧ ಬರ್ಧ ಆಗಿದೆ. ಇದು ಗ್ರೀನ್ ಕಲರ್ ಒಂದೇ ಹಾಕಿರೋದು, ಬೇರೆ ಕಲರ್ಸ್ ಎಲ್ಲ ಹಾಕಿ ಮಾಡಬೇಕು. ತುಂಬ ದಿನಗಳಾದಮೇಲೆ ಈ ಟೇಬಲ್ನ ಕ್ಲೀನ್ ಮಾಡೋಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ಇವಾಗ ವರ್ಕ್ ಮಾಡಲ್ವಲ್ಲ, ಹ್ಯಾಂಡ್ಮೇಡು ಮಣ್ಣಿಂದು ಜ್ಯುವೆಲರಿಗಳೆಲ್ಲ ಮಾಡ್ತಾಯಿಲ್ಲ, ಬರೀ ಪೇಂಟಿಂಗ್ ಕೆಲಸ ಕೂತಿದ್ದೀನಿ. ಅದು ಇವಾಗ ರೀಸೆಂಟಾಗಿ ಮೂರು ತಿಂಗಳಿಂದ ಬರೀ ಝೊಮ್ಯಾಟೊ ಮಾಡೋದೇ ಆಯಿತು. ಆ ಗ್ಯಾಪಲ್ಲಿ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ ಟೆರಕೋಟದು. ಇವತ್ತೇನಾದ್ರು ವೀಡಿಯೋ ಮಾಡೋಕ್ಕೆ ಬಂದರೆ ಮತ್ತೆ ಯಾವುದಾದ್ರೂ ಮಣ್ಣಿಂದ ಜ್ಯುವೆಲರಿ ಮಾಡಬೇಕು ಅಂತ ಏನಾದ್ರು ವೀಡಿಯೋ ಕೇಳಿಬಿಟ್ರೆ ಅವರು, ಮತ್ತೆ ಇದನ್ನೆಲ್ಲ ತೆಗಿಯೋಕ್ಕಾಗಲ್ಲ ಟೈಮ್ಗೆ. ಅದಕ್ಕೆ ಫಸ್ಟೇ ಎಲ್ಲ ತೆಗ್ದ್ಬಿಟ್ಟು ರೆಡಿ ಇಟ್ಕೊಂಡಿದ್ರೆ ಅವ್ರು ಅಕಸ್ಮಾತ್ ವೀಡಿಯೋ ಮಾಡೋಣ ಮಣ್ಣಿನ ಜ್ಯುವೆಲರಿ ಮಾಡೋಂಗಿದ್ರೆ ಮಾಡಿ ಅಂತ ಹೇಳ್ಬಿಟ್ರು ತಕ್ಷಣವೇ ಜ್ಯುವೆಲರಿ ಮಾಡೋಕ್ಕೆ ಬೇಗ ರೆಡಿ ಮಾಡ್ಕೋಬೋದು. ಸೊ ಈ ಬೀಡ್ಸ್ಗಳೆಲ್ಲ ಆರ್ಡ್ರ್ ಮಾಡ್ಕೊಂಡಿರೋದು, ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಉಳಿದಿದ್ದಾವೆ. ಒಂದಷ್ಟು ಬೀಡ್ಸು ಇದರೊಳಗಡೆ ಇದ್ದಾವೆ, ಇನ್ನೊಂದಷ್ಟು ಬೀಡ್ಸು ಇದರೊಳಗಡೆ ಇದ್ದಾವೆ. ಎಲ್ಲ ಆರ್ಡ್ರ್ ಮಾಡ್ಕೊತೀನಿ ನಾನು, ಯಾಕಂದರೆ ಬೀಡ್ಸ್ಗಳು ಮಾಡೋಕ್ಕಾಗಲ್ಲಪ್ಪ, ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ಬೀಡ್ಸ್ಗಳನ್ನ ಈ ಥರ ಆರ್ಡ್ರ್ ಮಾಡ್ಕೊಂಡು ಇಟ್ಕೊಬಿಡ್ತೀನಿ. ಒಂದು ಸಾರಿ ನಾನು ಜ್ಯುವೆಲರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಬೀಡ್ಸ್ದು ಕೊರತೆ ಇರಬಾರ್ದು. ಬೀಡ್ಸ್ದು ಏನಾದರೂ ಕೊರತೆ ಬಂತು ಅಂದರೆ ಅಲ್ಲಿ ಕೆಲಸನೇ ಆಗಲ್ಲ. ಸ್ಟಾಕ್ ಇರಬೇಕು ಯಾವಾಗಲೂ ಬೀಡ್ಸು. ಹಾಗಾಗಿ ಬ್ಯಾಲೆನ್ಸ್ ಇಲ್ಲ ಅಂದರೆ ನಾನು ಮಾಡೋದೇ ಇಲ್ಲ ಬಿಡಿ. ಎಷ್ಟೊಂದು ಐಟಮ್ಸ್ ಇದ್ದಾವೆ ನೋಡಿ, ಯಪ್ಪ ದೇವರೇ, ಅವನ್ನೆಲ್ಲ ತೆಗೆದು ತೆಗೆದು ಸಾಕಾಗ್ಬಿಡುತ್ತೆ. ಒಂದೊಂದು ಥರ ಬೀಡ್ಸ್ಗಳವ ಎಲ್ಲೆಲ್ಲೋ ತುರಿಕೊಂಡಿದ್ದೀನಿ, ಅವನು ತಗೊಂಡವು. ಪೇಂಟಿಂಗ್ ಬ್ರಷ್ ಇನ್ನೆಲ್ಲೋ ಇರ್ತವೆ, ಅಯ್ಯೋ ಹೋಗೋದಾಗ. ಅಮ್ಮ ದೇವರೇ, ಈ ಟೇಬಲ್ ಕ್ಲೀನ್ ಮಾಡೋ ಹೊತ್ತಿಗೆ ಸಾಕಾಗ್ಬಿಡುತ್ತೆ ಗ್ಯಾರಂಟಿ. ಇಷ್ಟೊತ್ತು ಮನೆ ಕೆಲಸ ಆಯಿತು, ಮಾಡಿ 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 ಸಾಕಾಗಿ ಬಂದೆ. ಇಲ್ಲಿ ಬಂದರೆ ಟೇಬಲ್ ಕೆಲಸ ಮಾಡ್ಬೇಕು ಇವಾಗ. ಮೋಲ್ಡ್ಸ್ಗಳು ಅಯ್ಯೋ ಎಲ್ಲ ವಿಭೂತಿದು ಅಲ್ಲ, ಇದು ಸಾಂಬ್ರಾಣಿ ಕಡ್ಡಿ ಹಚ್ಚುತ್ತೀನಲ್ಲ ಅದರದ್ದು ಇದೆಲ್ಲ ಉದುರ್ಕೊಂಬಿಟ್ಟಿದೆ. ಎಲ್ಲ ಕ್ಲೀನ್ ಮಾಡಿಬಿಡೋಣ ಇವಾಗ. ಮಾಡಿಬಿಟ್ಟು ಹೆಂಗೆ ಬಂತಂತ ತೋರಿಸ್ತೀನಿ ಒಂದ್ಸಾರಿ. ನಾನು ಡೈಲಿ ಇದೇ ರೋಡಲ್ಲಿ ಓಡಾಡೋದು, ಬಾಗಲಗುಂಟೆ ಪಾರ್ಕ್ ಅಂತಾರಲ್ಲ ಅದು. ಅಲ್ಲಿ ಒಂದು ಪ್ಲಾಸ್ಟಿಕ್ ಅದು ಇದು ಗುಜ್ರಿ ಥರ ಒಂದು ಇದನ್ನು ಕಟ್ಕೊಂಡಿದ್ದಾರೆ, ಶೆಡ್ ಥರ. ಅದನ್ನು ಬೀಗ ಬೇರೆ ಹಾಕಿದ್ದಾರೆ, ಯಾರೋ ಗೊತ್ತಿಲ್ಲ ಬೆಂಕಿ ಇಟ್ಬಿಟ್ಟಿದ್ದಾರೆ ಅದಕ್ಕೆ. ಅದರೊಳಗಡೆ ಇರೋ ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಏನೇನೋ ಇತ್ತೋ ಏನೋ ಅನಿಸುತ್ತೆ ಐಟಮು, ಸಿಕ್ಕಾಪಟ್ಟೆ ಜೋರು ಬೆಂಕಿ ಎತ್ಕೊಬಿಟ್ಟಿತ್ತು. ಯಪ್ಪ ಪಾಪಚ್ಚ ಅವ್ರು ಅಳ್ತಾ ಇದ್ದಾರೆ, ನೋಡೋಕ್ಕೆ ಬೇಜಾರಾಗ್ಬಿಡ್ತು. ತಕ್ಷಣಕ್ಕೆ ವಾಟರ್ ಟ್ಯಾಂಕ್ ಎಲ್ಲೋ ಹೋಗ್ತಿತ್ತು. ಸದ್ಯ ಪುಣ್ಯಾತ್ಮರು ಬಂದರು ಆ ಟೈಮ್ಗೆ.
ಬಂದಿದ್ದು ಎರಡೇ ಆರ್ಡ್ರು, ಎರಡರ ಆರ್ಡ್ರಲ್ಲಿ ನೂರ ಅರವತ್ತು ರೂಪಾಯಿ ಬಂತು. ನೂರ ಅರವತ್ತು ರೂಪಾಯಲ್ಲಿ ಹಲಸಿನ ಹಣ್ಣಿಗೆ ನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟೆ. ಮುಗೀತು, ಎಂಜಾಯ್ ಅಷ್ಟೇ, ಮುಗೀತು ಕತೆ. ಅದ್ರ ಜೊತೆಗೆ ಸ್ವಲ್ಪ ಮೊಟ್ಟೆ ತಗೊಂಡು ಬಂದಿದ್ದೀನಿ. ಮೊಟ್ಟೆದು ಎಗ್ ಬುರ್ಜಿ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹಲಸಿನ ಹಣ್ಣು ಅದು ಕುಯ್ದೇ ಇರೋದು
ಚೀಲದಲ್ಲಿ ಕೊಟ್ಟಿದ್ರು. ಈ ಹಲಸಿನ ಹಣ್ಣು ಕಟ್ ಮಾಡ್ಕೊಂಡು ಬಂದು ಕೊಟ್ಟಿದ್ದಾರೆ. ಬೇರೆ ಬೇರೆ ಥರ ಹಲಸಿನ ಹಣ್ಣು ಅಂತ ಎರಡೂ ಬೇರೆ ಇದೆಯಂತೆ. ಹಂಗಾಗಿ ನಂಗೆ ಗೊತ್ತಿರೋರೆ ಪಾಪ, ಹಲಸಿನ ಹಣ್ಣಿಂದನೇ ಪರಿಚಯ ಆದವರು ಅವರು. ತಂದು ಕೊಟ್ಟಿದ್ದಾರೆ. ಇವಾಗ ತಿನ್ಬೇಕು, ಇವಾಗ ಹೊಟ್ಟೆ ಹಸಿತೈತೆ. ಡ್ಯೂಟಿ ಮಾಡ್ಕೊಂಡು ಬಂದೆ. ಈಗ ಸ್ವಲ್ಪ ರೈಸ್ ತೊಗೊಂಡು ಬಂದಿದ್ದೀನಿ ಹುಳಿ ಸಾಂಬಾರಿಗೆ. ಆ್ಯಕ್ಚುಲಿ ಇಲ್ಲಿ ಹಸಿದು ಮೂಲಂಗಿ ಯಾಕೆ ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಈ ಹುಳಿ ಸಾರು ಜೊತೆಗೆ ಈ ಹಸಿದು ಈ ಥು, ಈರುಳ್ಳಿ ಅನ್ನೋದೇ ಬರುತ್ತೆ, ಈ ಹಸಿದು ಮೂಲಂಗಿ ಇದೆಯಲ್ಲ, ಇದನ್ನು ನೆಂಚ್ಕೊಳ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇನ್ನೂ ತಿಂತಾ ಇರ್ಬೇಕು ಅನಿಸ್ತಾ ಇರುತ್ತೆ ಊಟ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ನಾನು ಟ್ರೈನಿಂಗ್ ಸೆಂಟರಲ್ಲಿ ಇದ್ನಲ್ವ, ಟೂ ತೌಸಂಡ್ ಟ್ವೆಂಟಿ ತ್ರೀ ಅನಿಸುತ್ತೆ ಅದು, ಟ್ವೆಂಟಿ ಟೂನೋ ಟ್ವೆಂಟಿ ತ್ರೀನೋ ಗೊತ್ತಾಗ್ತಿಲ್ವಲ್ಲ.
ಟ್ವೆಂಟಿ ತ್ರೀ ಆ ಟೈಮಲ್ಲಿ ಅಲ್ಲಿ ಮೂಲಂಗಿ ಇನ್ಫೆಕ್ಷನ್ಗೆ ತಿನ್ನಬೇಕು, ಯೂರಿನ್ ಇನ್ಫೆಕ್ಷನ್ಗೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಊಟದ ಜೊತೆ ಎಲ್ಲ ನೆಂಚ್ಕೊಂಡು ತಿಂತಾಯಿದ್ದು. ಅವಾಗಿದ್ರ ಟೇಸ್ಟ್ ಗೊತ್ತಾಯಿತು. ಹಸಿ ಈರುಳ್ಳಿನ ಅನ್ನದ ಜೊತೆ, ಅದರಲ್ಲೂ ಹುಳಿ ಸಾರು ಜೊತೆ ನೆಂಚ್ಕೊಂಡು ತಿನ್ನೋವಾಗ ಸಖತ್ತಾಗಿರುತ್ತೆ ಟೇಸ್ಟು. ಸೊ ಹಂಗಾಗಿ ನಾನು ಅವತ್ತಿನ ಅಭ್ಯಾಸ ಮಾಡ್ಕೊಂಡೆ. ಚೆನ್ನಾಗಿರುತ್ತೆ ಇದು ತಿನ್ನಬೇಕಾದ್ರೆ. ಯಾರಾದರೂ ಟೇಸ್ಟ್ನ ಈ ಯಾರಾದರೂ ಈ ಥರ ಹುಳಿ ಸಾರು ಜೊತೆ ತಿನ್ನಬೇಕಾದ್ರೆ ಹಸಿ ಮೂಲಂಗಿನ ನೆಂಚ್ಕೊಂಡು ತಿಂದ್ಬಿಟ್ಟು ಟೇಸ್ಟ್ ನೋಡಿ. ಇದೊಂದು ಹೇಳ್ಬೇಕಂತ ಅನ್ನಿಸ್ತು ನನಗೆ.
ಕೆಲವೊಬ್ಬರು ನಾನು ವೀಡಿಯೋ ನೋಡಬೇಕಾದ್ರೆ ಇವರೇನು ಡೈಲಿ ಅದೇ ವೀಡಿಯೋ ಮಾಡಾಕ್ತಾರೆ ಅಂತ. ಆದರೆ ಪ್ರತಿಯೊಂದು ವೀಡಿಯೋ ಹಿಂದೆನೂ ಅದೇ ಅದರದ್ದೇ ಆದ ಒಂದು ಪರಿಶ್ರಮ ಇದೆ. ಅದರಿಂದ ಎಷ್ಟೆಲ್ಲ ಕಷ್ಟಪಡ್ತೀನಿ ಅಂತ ಯಾರಿಗೂ ಗೊತ್ತಿಲ್ಲ. ಕ್ಯಾಮ್ರಾ ಮುಂದೆ ಆ ಥರ ಕಾಣ್ಬೋದು, ಬಟ್ ಆ ಕ್ಯಾಮ್ರಾ ಆ್ಯಂಗಲ್ ಇಟ್ಬಿಟ್ಟು ನಾನು ಒಂದು ವೀಡಿಯೋ ಮಾಡಿ ಒಂದು ತೆಗೆಯೋ ಅಷ್ಟರಲ್ಲಿ ಎಷ್ಟು ಶ್ರಮ ಇರುತ್ತೆ. ಆಮೇಲೆ ಎಡಿಟಿಂಗ್ ಮಾಡಿ ಅದನ್ನು ಅಪ್ಲೋಡ್ ಮಾಡೋ ಹೊತ್ತಿಗೆ ಎಷ್ಟು ಅದ್ರಲ್ಲಿ ಕಷ್ಟಗಳು ಅಡಗಿದೆ. ಬಟ್ ಕೆಲವೊಬ್ರಿಗೆ ಗೊತ್ತಾಗದೆ ಮಾತಾಡ್ತಾರೆ. ಇವಾಗ ಸ್ಟ್ಯಾಂಡ್ ಇಟ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸ್ಟ್ಯಾಂಡ್ ಇಟ್ಟಿದ್ದೀನಿ, ಬಟ್ ಅದು ನನ್ನ ಬೆಡ್ ಮೇಲೆ ಕಂಪ್ಲೀಟಾಗಿ ಹೋಗ್ಬಿಟ್ರೆ ನಂಗೆ ಸ್ಟ್ಯಾಂಡ್ ಎಟ್ಸ್ಕಲ್ಲ. ಸೊ ಅವಾಗ ಫೋನ್ ಎತ್ಕೊಳ್ಳೋಕ್ಕಾಗದೇ ಇರೋ ಪರಿಸ್ಥಿತಿ ಆಗಿಬಿಡುತ್ತೆ. ಸೊ ಬಗ್ಗಿ ಮಾಡಿ ಕೋಲಲ್ಲಿ ಇನ್ನೊಂದು ಕೋಲು ಇದೆಯಲ್ಲ, ಕೋಲು ಯಾವಾಗಲೂ ನಾನು ಇಟ್ಕೊಂಡೇ ಇರ್ತೀನಿ, ಬೆಡ್ ಮೇಲೆ ಇರುತ್ತೆ ನನ್ನ ಬೆಡ್ ಮೇಲೆ. ಯಾಕೆ ಅಂತೇಳಿದರೆ ನಾನು ಬೆಡ್ಡಿಂದ ಹೊರಗಡೆ ಬಂದಾಗ ಅಲ್ಲೇನಾದ್ರು ವಸ್ತುಗಳು ಎಟ್ಕಿಲ್ಲ ಅಂದರೆ ಆ ಕೋಲಿಂದ ನಾನು ಅದ್ರ ಸಹಾಯದಿಂದ ತಗೊಳ್ಳೋದು. ಕೋಲು ಬೇಕೇ ಬೇಕು ನನಗೆ ಲೈಟ್ ಆಫ್ ಮಾಡೋದಕ್ಕೆ, ಬಾಟ್ಲು ಎಟ್ಕಿಸ್ಕೊಳ್ಳೋಕ್ಕೆ, ಅಕಸ್ಮಾತ್ ಚಾರ್ಜರ್ ವೈರ್ ಎಟ್ಟಿಸ್ಕೊಳ್ಳೋಕ್ಕೆ, ಎಲ್ಲನೂ ಬಗ್ಗಿ ಬಗ್ಗಿ ತಗೊಳ್ಳೋದಕ್ಕೆ ಆಗಲ್ಲ ನನ್ನ ಬೆಡ್ ಮೇಲೆ ಪದೇ ಪದೇ ಹೋಗಿ. ಹಂಗಾಗಿ ನಾನು ಈ ಕೋಲ್ನ ಇಟ್ಕೊಂಡು ನಾನು ಇದು ಮಾಡೋದು.
ಎಲ್ಲ ಹ್ಯಾಂಡ್ಮೇಡ್ ಹೊಸ ಡಿಸೈನ್ಸು. ಸೊ ಇದಕ್ಕೆ ಪೇಂಟಿಂಗ್ ಮಾಡೋಣ ಅಂತ ಸ್ವಲ್ಪ ಪೇರ್ಗಳನ್ನೆಲ್ಲ ಆಯ್ಕೆ ಮಾಡಿ ಇಟ್ಟಿದ್ದೀನಿ. ಎಲ್ಲ ಹ್ಯಾಂಡ್ಮೇಡ್ ಡಿಸೈನ್ ಹೆಂಗಿದೆ ಅಂತ ಕಮೆಂಟ್ ಹಾಕಿ. ಎಲ್ಲದಕ್ಕಿಂತ ತುಂಬ ಇಷ್ಟ ಆಗಿದ್ದು ಇದು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನನಗೂ ತುಂಬ ಇಷ್ಟ ಆಯಿತು ಇದು. ಇದ್ರ ಪೇರ್ ಇದೆಯಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ, ಮಧ್ಯದಲ್ಲಿ ಕಟ್ ಮಾಡಿ ತೆಗೆದಿದ್ದೀನಿ. ಇದಕ್ಕೊಂದು ಎಕ್ಸ್ಟ್ರಾ ಸ್ಟಡ್ ಹಾಕಿದ್ದೀನಿ. ಇದಕ್ಕೆ ಸ್ಟಡ್ ಇಲ್ಲದೇನೂ ಬರೀ ಹ್ಯಾಂಗಿಂಗ್ ಮಾಡಿದ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹುಕ್ ಹಾಕ್ಬಿಟ್ಟು. ಅದು ಬಿಟ್ಟರೆ ಈ ಡಿಸೈನ್ ಇದೆ, ಮತ್ತು ಹಾರ್ಟ್ ಶೇಪ್ ಡಿಸೈನ್ ಇದೆ ನೋಡಿ. ಇದು ಪೂರ್ತಿ ಡಿಸೈನು ಬರೀ ಕೈಯಲ್ಲೇ ಮಾಡಿದ್ದೀನಿ. ಯಾವ ಥರ ಲೈನ್ಸು ಸ್ಟ್ರೈಟಿಗೆ ಬಂದಿದ್ದಾವೆ ನೋಡಿ. ಈ ಥರ ಲೈನ್ಸ್ ಬರಬೇಕು. ಹ್ಯಾಂಡ್ಮೇಡ್ ಮಾಡಿದ್ರೆ ಅದು ಹ್ಯಾಂಡ್ಮೇಡೇ ಅಂತಲೇ ಗೊತ್ತಾಗಬಾರ್ದು ಅವರಿಗೆ, ಅಷ್ಟು ಚೆನ್ನಾಗಿರಬೇಕು. ಆವಾಗ ಇಷ್ಟಪಟ್ಟು ತೊಗೊತಾರೆ ಹ್ಯಾಂಡ್ಮೇಡ್ ಜ್ಯುವೆಲರಿಗಳನ್ನ. ಇದೊಂದು ನೋಡಿ, ಇದಂತೂ ತುಂಬ ಚೆನ್ನಾಗಿದೆ. ಲಾಂಗು ಬರುತ್ತೆ ಇಯರಿಂಗು, ತುಂಬ ಚೆನ್ನಾಗಿದೆ ಇದು. ಅದು ಬಿಟ್ಟರೆ ಇಲ್ಲೊಂದು ಹಾರ್ಟ್ ಶೇಪ್ದು ಮಾಡಿದ್ದೀನಿ ನೋಡಿ. ಇವೆಲ್ಲ ಹೆಂಗೆ ಬಂತು ಅಂತ ಒಂದು ಕಮೆಂಟ್ ಹಾಕಿ ದಯವಿಟ್ಟು. ಯಾಕಂದರೆ ನೋಡಿ ಎಲ್ಲ ಒಂದೊಂದು ರೀತಿ ವಿಭಿನ್ನವಾಗಿ ಇರೋವಂಥ ಒಂದು ಡಿಸೈನ್ಸು. ನಮ್ಮ ಕೈಗೆ ಯಾವುದು ನಮ್ಮ ತಲೆಗೆ ಎಂಥ ಡಿಸೈನ್ ಬರುತ್ತೋ ಅಂಥ ಡಿಸೈನ್ ಮಾಡೋದು. ಸೊ ಇದೊಂದು ಸ್ವಲ್ಪ ಇದ್ರ ಥರ ಮಾಡಿದ್ದೀನಿ, ಅದೇನಿದು ಕಲ್ಲಂಗಡಿ ಹಣ್ಣು ಥರ, ಸ್ವಲ್ಪ ಒಳಗಡೆ ಎಲ್ಲ ಡಾಟ್ ಡಾಟು, ಮೇಲೆ ಈ ಥರ ಡಿಸೈನ್ ಮಾಡಿದ್ದೀನಿ. ಕಲ್ಲಂಗಡಿ ಹಣ್ಣು ಪೀಸ್ ಬರುತ್ತಲ್ಲ ಅದೇ ಥರ ಶೇಪ್. ಸೊ ಇನ್ನೊಂದು ಹೊಸ ಡಿಸೈನ್ ನೋಡಿ, ಇದೆಷ್ಟು ಚೆನ್ನಾಗಿದೆ. ಇದಕ್ಕೆಲ್ಲ ಕಲರ್ ಮಾಡಿದರೆ ಎಷ್ಟು ಚೆಂದ ಕಾಣ್ತವೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಎಲ್ಲನೂ. ಸೊ ಇದು ನೋಡಿ, ಪೂರ್ತಿ ಇಲ್ಲಿ ಮಧ್ಯದಲ್ಲಿ ಜಾಸ್ತಿ ಅಗಲವಾಗಿ ಒಂದು ಕಟ್ಟಿಗೆ ತೆಗೆದುಬಿಟ್ಟು, ಅಂದರೆ ಇದು ವೆಯ್ಟ್ ಇರಲ್ಲ ಅಷ್ಟು, ಆ ಥರ ಮಾಡಿದ್ದೀನಿ. ಸೊ ಇದು ಫಿಶ್ದು, ಫಿಶ್ದಂತೂ ಸೂಪರ್ ಆಗೈತೆ. ಯಾಕೆಂದರೆ ಎರಡು ಪೀಸ್ನ ಜಾಯಿನ್ ಮಾಡಿರೋದು. ಇದು ಫಿಶ್ದು ಮೂತಿ, ಈ ಮಧ್ಯೆ ಹೊಟ್ಟೆ ಕಡೆಯಿಂದ ಒಂದು ಪೀಸ್ನ ಜಾಯಿನ್ ಮಾಡಿ ಒಂಥರ ಲುಕ್ ಕಾಣೋಂಗೆ ಮಾಡಿದ್ದೀನಿ. ಇದಕ್ಕೆಲ್ಲ ಪೇಂಟಿಂಗ್ ಮಾಡಾದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ನೋಡಿ, ಇದೆಲ್ಲ ಶೇಪು ಕಣ್ಣಳತೆಲಿ ಕಟ್ ಮಾಡ್ಕೊಂಡಿರೋದು. ಈ ಕಡೆ ಸೈಡು ಆ ಕಡೆ ಸೈಡು ಎಲ್ಲ ಕಣ್ಣಳತೆಲಿ ನೋಡಿ ಕಟ್ ಮಾಡ್ಕೊಂಡು ತೆಗ್ದಿರೋದು. ಬಟ್ ಏನೋ ಒಂಥರ ಲುಕ್ಕಾಗಿ ಕಾಣಿಸುತ್ತೆ. ಎಲ್ಲ ಒಂದೊಂಥರ ವೆರೈಟಿ. ಇಷ್ಟು ಮಾತ್ರ ಇಲ್ಲಿ ಇಟ್ಕೊಂಡಿರೋದು. ಇನ್ನೂ ಆ ಬಾಕ್ಸಲ್ಲಿ ಇದ್ದಾವೆ, ಆ ಕೆಳಗಡೆ ಇರೋ ಬಾಕ್ಸಲ್ಲಿ ಒಂದಷ್ಟು ಪೇರಿದ್ದಾವೆ. ಅವನ್ನೆಲ್ಲ ಜೋಡಿ ಮಾಡಿ ಇಯರಿಂಗ್ಸು ತುಂಬ ಜೊತೆ ಆಗ್ತವೆ ಈ ಸಾರಿ, ಯಾಕಂದರೆ ತುಂಬ ಮಾಡಿಟ್ಬಿಟ್ಟಿದೆ ಆಲ್ರೆಡಿ. ಹಾಗಾಗಿ ಇವಾಗ ಪೇಂಟಿಂಗ್ ಮಾಡ್ಕೊಂಡ್ರೆ ಬೆಟರ್. ಇನ್ನೊಂದು ಐದು ದಿನ ಆಯಿತು ಅಷ್ಟೇ ಸ್ಟಾಲಿಗೆ.
ಇದೇ ಹಲಸಿನ ಹಣ್ಣು ತರಿಸಿದ್ದು. ಸೊ ಹಣ್ಣಾಗಿದೆ ಆಲ್ರೆಡಿ. ಚೀಲ ತೆಗಿಯೋ ಹೊತ್ತಿಗೆ ಸ್ಮೆಲ್ ಗೊತ್ತಾಗ್ತಾಯಿತ್ತು, ತಿನ್ಬಿಡೋಣ ಅಂತ ಅನ್ನಿಸ್ತಾಯಿತ್ತು. ಮಧ್ಯಾಹ್ನ ಅವ್ರು ಕೊಟ್ಟಿದ್ರಲ್ಲ ಬಿಡಿಸಿ ಇಟ್ಟಿರೋಂಥ ತೊಳೆ, ಅದನ್ನೇ ತಿಂದಿದ್ದೆ. ಸೊ ಇವಾಗ ಇದನ್ನು ಕುಯ್ಬೇಕೋ ಬೇಡವೋ ಗೊತ್ತಾಗ್ತಿಲ್ಲ. ಕುಯ್ದುಬಿಟ್ಟು ಒಂದು ಸಾರಿ ಟೆಸ್ಟ್ ಮಾಡೋಣ ಅಂತ ಒಂದು ಕಡೆ ಹೆಂಗಿದೆ ಏನು ಕತೆ ಅಂತ. ಸೊ ಹಲಸಿನ ಹಣ್ಣಲ್ಲಿ ಹೆಂಗೆಂಗೋ ವೆರೈಟಿಗಳು ಬರ್ತವೆ, ಒಂದೊಂದು ಚೆನ್ನಾಗೂ ಇರೋಲ್ಲ, ಒಂದೊಂದು ಚೆನ್ನಾಗಿರ್ತವೆ. ಸೊ ಚೆನ್ನಾಗಿರೋದೇ ಕೊಡ್ತಾರೆ ಪಾಪ ಅವರು. ಆಲ್ಮೋಸ್ಟು ನಿಜವಾಗ್ಲೂ ನನಗೆ ಅಲ್ಲಿವರೆಗೂ ಹೋಗೋಕ್ಕಾಗಲ್ಲ ಅಂತ ಹೋದ ಸಾರಿಯಿಂದ ಒಂದು ಎರಡು ಸಾರಿಯಿಂದ ನನಗೆ ನಮ್ಮ ಮನೆ ಹತ್ರನೇ ತಂದು ಕೊಟ್ಟಿದ್ದಾರೆ. ಯಾರೂ ಹಂಗೆ ಕೊಡಲ್ಲಪ್ಪ, ಯಾರೋ ಈ ಥರ ನಮ್ಮನ್ನು ನೋಡಿ ಅರ್ಥ ಮಾಡ್ಕೊಳ್ಳೋರು. ಅವ್ರಿಗೆ ನಾವು ಏನಂತ ಅರ್ಥ ಆಗ್ತೀವಿ, ನಮ್ಮ ಕಷ್ಟ ಏನಂತ ಅರ್ಥ ಆಗುತ್ತೆ ಪಾಪ. ಆ ಮಳೇಲಿ ಯಾಕೆ ಆ ಕಡೆ ಆರ್ಡ್ರಿಲ್ಲ ಏನಿಲ್ಲ, ಬರೋದು ಬೇಡ, ನಾನೇ ಈ ಕಡೆ ಬರ್ತಿದ್ದೀನಿ ಅಂತ ಹೇಳ್ಬಿಟ್ಟು ತಂದು ಕೊಟ್ಟರು. ಸೊ ಅದೊಂದು ಖುಷಿ ಆಯಿತು. ಬಟ್ಟೆ ಒಣ್ಗಕ್ಕೆ ಬಂದೆ ಇಷ್ಟೊತ್ತು. ಮಧ್ಯಾಹ್ನ ಒಗ್ದ್ಬಿಟ್ಟು, ಮಧ್ಯಾಹ್ನ ಅಲ್ಲ ಸಾಯಂಕಾಲ ಒಗ್ದ್ಬಿಟ್ಟು ನೀರು ಸೋರೋದಕ್ಕೆ ಹಾಕ್ಬಿಟ್ಟು ಬೆಡ್ ಮೇಲೆ ಹೋಗಿ ಒಂದು ಸ್ವಲ್ಪ ಪೇಂಟ್ ಮಾಡಿದೆ. ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಬಂದ್ಬಿಡ್ತು. ಅದಕ್ಕೆ ಏನು ಮಾಡಿದೆ, ಹಿಂಗೆ ವೀಲ್ ಚೇರು ಹೊರ್ಕೊಂಡಿದ್ದ ಇರೋವಂಥ ಪ್ಲೇಸಲ್ಲಿ ಬೇಕಾದ್ರೆ ಪೇಂಟಿಂಗ್ ಮಾಡ್ಬೋದು. ಬೆಡ್ ಮೇಲೆ ಹೋದರೆ ಡೈರೆಕ್ಟು ಹಿಂಗೆ ಕೂತಿರಬೇಕು, ಹೊರ್ಗಕ್ಕೆ ಏನೂ ಸಿಗೋಲ್ಲ. ಸೊ ಅಲ್ಲಿ ಬ್ಯಾಲೆನ್ಸ್ ಮಾಡೋದು ಕಷ್ಟ. ಆಮೇಲೆ ಸ್ಪೈನ್ ಇಂಜುರಿ ಆಗಿರೋದ್ರಿಂದ ನಮಗೇನು ಬೆನ್ನಿಗೆ ಸಪೋರ್ಟ್ ಇಲ್ಲ ಅಂದರೆ ನಾವು ಕೂರೋಕ್ಕಾಗಲ್ಲ. ಹತ್ತು ನಿಮಿಷ ಹೆಚ್ಚು, ಹತ್ತು ನಿಮಿಷದ ಮೇಲೆ ಕೂತು ಅಂದರೆ ಸಿಕ್ಕಾಪಟ್ಟೆ ಪೇನ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸ್ಪೈನ್ ಕಟ್ಟಾಗಿರೋದಲ್ವ, ರಾಡ್ ಹಾಕಿರ್ತಾರೆ, ಹಂಗಾಗಿ ತುಂಬ ಹೊತ್ತು ಕೂರೋಕ್ಕಾಗಲ್ಲ. ಬೆಡ್ಡೆಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಿ ಹೆಂಗೆಂಗೋ ಮಾಡಿದ್ದೆ. ಚಳಿಗೆ ಎರಡು ಬೆಡ್ಶೀಟ್ ತಗೊಂಡು ಹೊದ್ಕೊಂಡು ಮಲ್ಕೊಂಡಿದ್ದೆ, ನಿದ್ದೆ ಬಂದ್ಬಿಟ್ಟೈತೆ. ಆರೂವರೆಲಿ ಹೋಗಿ ಸುಮ್ಮನೆ ಹಂಗೆ ಮ ಇದನ್ನು ಬೆಡ್ ಮೇಲೆ ಸುಮ್ಮನೆ ಹಿಂಗೆ ಹೊರ್ಕೊಂಡೆ, ಅಲ್ಲೇ ಮಲ್ಕೊಂಡೆ. ನೋಡೋದು ಚೆನ್ನಾಗಿ ನಿದ್ದೆ ಬಂದ್ಬಿಟ್ಟೈತೆ. ಯಾಕೆ ನಿದ್ದೆ ಬಂತು ಅಂದರೆ ಮೂರು ದಿನದಿಂದ ಬೆಳಗ್ಗೆ ಆರು ಗಂಟೆಗೆ ಎದ್ದೊಳ್ತೀನಿ, ರಾತ್ರಿ ಎರಡು ಗಂಟೆ ಆದ್ರೂ ವೀಡಿಯೋ ಎಡಿಟಿಂಗ್ ಅದು ಇದು ಕೆಲಸಗಳು ಮುಗಿಸಿ ಮಲಗೋ ಹೊತ್ತಿಗೆ ಲೇಟ್ ಆಗಿಬಿಡ್ತೈತೆ. ಸೊ ವೀಡಿಯೋ ಮಾಡೋಕ್ಕೆ ಬರ್ತೀನಿ ಅಂತ ಹೇಳಿದರು, ಹಂಗಾಗಿ ಎಲ್ಲ ಕ್ಲೀನ್ ಮಾಡಿ ಟೇಬಲೆಲ್ಲ ನೀಟ್ ಇಟ್ಕೊಂಡು ಎಲ್ಲ ಮಾಡಿದ್ದೆ. ಬಟ್ ಅವ್ರಿಗೆ ಇವತ್ತು ಆಗಿಲ್ವಂತೆ, ಹಂಗಾಗಿ ಇನ್ನೊಂದು ದಿನ ಡೇಟ್ ಕೊಟ್ಟಿದ್ದಾರೆ, ಆ ಡೇಟಲ್ಲಿ ಮಾಡ್ತೀನಿ ವೀಡಿಯೋ ಅಂತ. ಸೊ ಆ ವೀಡಿಯೋ ಯಾರು ಏನು ಅಂತ ಆ ವೀಡಿಯೋ ಸ್ವಲ್ಪ ಸಸ್ಪೆನ್ಸಲ್ಲೇ ಇರಲಿ, ನೆಕ್ಸ್ಟ್ ಗೊತ್ತಾಗುತ್ತೆ ನಿಮಗೆ. ಸೊ ನೋಡೋವಾಗ ಕ್ಯೂರಿಯಾಸಿಟಿ ಇರಬೇಕಲ್ವ, ಅದಕ್ಕೋಸ್ಕರ ಪಾಪ ಬೇರೆಯವ್ರದ್ದು ವೀಡಿಯೋ ಮಾಡ್ತಿದ್ರಂತ, ಹಂಗಾಗಿ ಇವತ್ತು ಆಗಲ್ಲ ಅಂತ ಹೇಳಿದರು. ಆಮೇಲೆ ಡ್ಯೂಟಿಗೂ ಹೋಗಿದ್ದೆ, ಒಂದೆರಡು ಆರ್ಡ್ರ್ ಬಿದ್ದಿತ್ತು ಅಷ್ಟೇ. ಎರಡಾದಮೇಲೆ ಒಂದು ಆರ್ಡ್ರ್ ಬೀಳಲಿಲ್ಲ, ಸಖತ್ ಬೇಜಾರಾಗ್ಬಿಡ್ತು. ಆರ್ಡ್ರುಗಳು ಬರೋಲ್ಲ ಅಂತ ಗೊತ್ತಾಯಿತು, ಸುಮ್ಮನೆ ಸಪ್ಪೆ ಮೋರೆ ಮುಖ ಹಾಕೊಂಡು ಮನೆಗೆ ಬಂದೆ. ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ನೇನು ವಿಧಿ ಇಲ್ಲ. ಅಲ್ಲಿಲ್ಲ ಅಂದರೆ ಇಲ್ಲಾದ್ರೂ ವರ್ಕ್ ಮಾಡಬೇಕಲ್ವ, ಸುಮ್ಮನೆ ಹೋಗಿ ರೋಡಲ್ಲಿ ಕಾಯೋದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ಪೇಂಟಿಂಗಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಬಂದರೂ ಏನು ಮನೆಗೇನು ಸುಮ್ಮನೆ ಇರೋದಾ, ಆ ಕೆಲಸ ಈ ಕೆಲಸ ಇದ್ದೇ ಇರ್ತವೆ. ಯಪ್ಪ ಏನು ಮನೆ ಕೆಲಸಗಳಪ್ಪ, ಈ ಮನೆ ಕೆಲಸದ ಜಂಜಾಟದಲ್ಲಿ ಹೆಂಗಸ್ರದ್ದು ಅರ್ಧ ಜೀವನ ಅಡುಗೆ ಮನೆ, ಮನೆ ಒರೆಸು ಗುಡಿಸು ಮಕ್ಳು ನೋಡ್ಕೊ, ಇದರಲ್ಲೇ ಮುಗ್ದೋಗ್ಬಿಡುತ್ತೆ. ಎಷ್ಟೇ ಮಾಡಿದ್ರು ಲಾಸ್ಟಿಗೆ ನೀನು ಏನು ಮಾಡಿದ್ಯಾ ಅಂತಾರೆ, ಏನು ಮಾಡೋಣ ಅಲ್ವಾ. ಈ ಹೆಂಗಸ್ರುಗಳು ಕತೆಗಳ ಇಷ್ಟು ಹೇಳಬೇಕು ಅಂದರೆ.
ಎಷ್ಟಾದರೂ ಮಾಡಲಿ ಮನೇಲಿ, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಕೂತ್ಕೊಳ್ದಿದ್ದಂಗೆ ಕೆಲಸ ಮಾಡಲಿ, ಐದು ನಿಮಿಷ ಫೋನ್ ನೋಡಿದ ತಕ್ಷಣ ಅವ್ರು ಫೋನ್ ನೋಡೋದೇ ಕೆಲಸ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಅದೇ ಮನೆಯವ್ರು ಅನ್ನೋದೆಲ್ಲ ಅಷ್ಟೇ. ಮನೆ ಜನಗಳಿಗೆ ಏನು ಗೊತ್ತಾ, ಫೋನ್ ಇಟ್ಕೊಂಡಾಗ ಮಾತ್ರ ನಾವು ಕಣ್ಣಿಗೆ ಕಾಣಿಸ್ತೀವಿ, ಕೆಲಸ ಮಾಡುವಾಗ ಕಣ್ಣಿಗೆ ಕಾಣಿಸಲ್ಲ. ಇದಂತೂ ಪಕ್ಕ ತಾನೇ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಈ ಒಂದು ಮಾತಿಗೆ ಕಮೆಂಟ್ ಹಾಕಿ. ಯಾವ ಯಾವ್ಯಾವ ಥರ ನಮ್ಮನ್ನು ಒಂದು ಇದನ್ನು ಮಾಡ್ತಾರೆ, ಫೋನ್ ಹಿಡ್ಕೊಂಡಾಗ ಮಾತ್ರ ಅವ್ರ ಕಣ್ಣಿಗೆ ನಾವು ದೊಡ್ಡದಾಗಿ ಕಾಣಿಸ್ತೀವಿ. ಓ ಫೋನ್ ಯೂಸ್ ಮಾಡ್ತಿದ್ದಾಳೆ ಅಂತ ಹೊರ್ಗಡೆ ನೋಡೋದು. ಅದೇ ಕೆಲಸ ಮಾಡ್ಬೇಕಾದ್ರೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ಒಬ್ಬರು ಬರಲ್ಲ.
ಹಲಸಿನ ಹಣ್ಣು ಊಟ ಆದಮೇಲೆ ತಿನ್ನೋಣ ಅಂತ ಅಂದರೆ ಹೊಟ್ಟೆ ತುಂಬೋಗಿರುತ್ತೆ ಊಟ ಮಾಡಿದ್ಮೇಲೆ. ಆದರೂ ಕುಯ್ದೆ, ಯಾಕೆ ಅಂತೇಳಿದ್ರೆ ಇಷ್ಟು ಕೊಳ್ತೋಗ್ಬಿಟ್ಟಿದೆ. ಈ ಕೊಳ್ತೋಗಿರೋದೇನಾಗುತ್ತೆ, ಒಂದು ದಿನ ಬಿಟ್ಟು ಒಂದಿನ ಇದಕ್ಕೂ ಹರಡ್ತಾ ಇರುತ್ತೆ. ಇವಾಗ ಒಂದು ಕಡೆ ಕೊಳೆತ್ರೆ ಪೂರ್ತಿ ಹಣ್ಣು ಕೊಳ್ತಂಗೆ, ಅಂದರೆ ಕೊಳೆತೆ ಕೊಳಿತಾ ಕೊಳಿತಾ ಹೋಗ್ತಾ ಇರುತ್ತೆ, ಅದು ಕೊಳ್ತ್ಕೊಂಡು ಹೋಗ್ತಾ ಇರುತ್ತೆ. ಹಾಗಾಗಿ ಅದ್ರ ಪಾರ್ಟ್ನ ತೆಗ್ದುಬಿಟ್ಟೆ ಇವಾಗ. ಇವಾಗ ಅದನ್ನು ಕಟ್ ಮಾಡಿ ಅರ್ಧ ಇಟ್ಟಿದ್ದೀನಿ, ಇದನ್ನು ಕಟ್ ಮಾಡಿದ್ದೀನಿ. ಸಣ್ಣ ಹಣ್ಣೇನೆ, ಏನು ಅಷ್ಟೊಂದು ದಪ್ಪ ಇಲ್ಲ, ಸೊ ತಿನ್ಬೋದು. ತೊಳೆ ಮಾತ್ರ ಸಖತ್ತಾಗಿದೆ ನೋಡಿ. ಅಂಟಂದರೆ ಅಂಟು, ಸಿಕ್ಕಾಪಟ್ಟೆ ಅಂಟು. ಅದಕ್ಕೆ ಚೆನ್ನಾಗಿ ಕೊಬ್ಬರಿ ಎಣ್ಣೆ ಮೆತ್ಕೊಂಡು ಆಮೇಲೆ ಕಟ್ ಮಾಡಿದೆ. ಇನ್ನೇನು ಹಲಸಿನ ಹಣ್ಣಿಂದು ಸೀಸನ್ ಹೋಗ್ಬಿಡುತ್ತೆ, ಆಮೇಲೆ ಹಲಸಿನ ಹಣ್ಣು ಸಿಗಲ್ಲ. ಯಾಕಂದರೆ ಹಲಸಿನ ಹಣ್ಣು ಫೇವ್ರೇಟು, ಅದ್ರ ಸ್ಮೆಲ್ಗೆ ಒಂಥರ ಇದಾಗ್ಬಿಡುತ್ತೆ, ತಿನ್ನಲೇಬೇಕು ಅಂತ ಒಂಥರ ಅಡಿಕ್ಷನ್ ಇದು. ಪೇಂಟಿಂಗ್ ಎಲ್ಲನೂ ಒಂದು ಮಟ್ಟಕ್ಕೆ ತಗೊಂಡು ಬಂದಪ್ಪ. ಇನ್ನೂ ಒಂದು ನಾಲ್ಕೈದು ಕೋಟೆ ಬೇಕಾಗುತ್ತೆ ಅನಿಸುತ್ತೆ, ಸರಿಯಾಗಿ ಕಂಪ್ಲೀಟ್ ಆಗಿಲ್ಲ. ಇದೆಲ್ಲ ಕಂಪ್ಲೀಟ್ ಆಗಿದೆ, ಇದೆಲ್ಲ ಕಂಪ್ಲೀಟ್ ಆಗಿದೆ, ಫುಲ್ಲು ಗೋಲ್ಡ್ ಕಲರು. ಇದೊಂದು ಗಂಡ ಬೇರುಂಡ ಸೆಟ್ ಇದು, ಇದೊಂಥರ ಚೆನ್ನಾಗಿದೆ. ಆಮೇಲೆ ಬೀಡ್ಸು ಡಬಲ್ ಬೀಡ್ ಹಾಕಿದ್ದೀನಿ, ಒಂದು ಟಿಯರ್ ಡ್ರಾಪ್ ಬೀಡು ಮತ್ತು ಗುಂಗುರು ಬೀಡ್ ಹಾಕಿದ್ದೀನಿ. ಸೇಮ್ ಇದಕ್ಕೂ ಅದೇ ಥರ ಹಾಕಿದ್ದೀನಿ. ಅದು ಪೇಂಟಿಂಗ್ ಕಂಪ್ಲೀಟ್ ಆಗಿದೆ, ಇದು ಪೇಂಟಿಂಗ್ ಕಂಪ್ಲೀಟ್ ಆಗಿಲ್ಲ ನೋಡಿ. ಇದು ಒಂಚೂರು ಬ್ಲ್ಯಾಕಿ ಬ್ಲ್ಯಾಕಿ ಥರ ಐತೆ, ಇದಕ್ಕಿನ್ನೂ ಕಂಪ್ಲೀಟ್ ಮಾಡಿಲ್ಲ. ಸೊ ಅದಾದಮೇಲೆ ಇದು ಹೊಸದು ಪೆಂಡೆಂಟು, ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಿದೆ ನೋಡಿ, ಸರಿಯಾಗಿ ಕಂಪ್ಲೀಟ್ ಆಗಿಲ್ಲ. ಸೊ ಇವಾಗ ಇಷ್ಟು ಒಂದು ಮಟ್ಟಕ್ಕೆ ತಂದಿದ್ದೀನಿ. ಫುಲ್ ಕೈಯೆಲ್ಲ ಪೇಂಟ್ ಇವಾಗ ತೊಳೆದ್ಬಿಟ್ಟು ಮಲ್ಕೋಬೇಕು. ಆಗಲೇ ಟೈಮ್ ಹನ್ನೊಂದು ಕಾಲಾಗಿದೆ. ಎಲ್ರಿಗೂ ಬಾಯ್, ಗುಡ್ ನೈಟ್. ನಾಳೆ ಬೆಳಗ್ಗೆ ವ್ಲಾಗು ನಾಳೆ ವೀಡಿಯೋದಲ್ಲಿ ಬರುತ್ತೆ.